ರಿಯಲ್ ವಾಯ್ಸ್ ಕೇಳ್ತಿರಲ್ಲ, ಇವ್ರದ್ದೇ ಅದು. ಬರೀ ಫೋನ್, ಬರೀ ಫೋನ್. ನಾವು ಇವತ್ತಿನ ಸಿಗೋದೇ ಲಾಸ್ಟ್ ಅಂತಂದ್ರೆ ಬರೀ ಫೋನ್ ನೋಡ್ಕೊಂಡು ಕೂತೀವಿ.
ಆಮ್ಯಾಲ ಬೇಕು ಆಯ್ತಾ? ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ.
Ready.
Sorry, I'm becoming.
ನೋಡಿ, ಕಡೆ ದಿನ ಹೆಂಗ್ ಕೂತಿದೀವಿ.
ಕೊನೆ ದಿನ ಹಿಂಗ್ ಕೂತಿದೀವಿ ನಾವು. ಇದು ಗಾಳಿ ಇಲ್ಲಿ ಚೆನ್ನಾಗಿ ಆಡ್ತಾ ಇದೆ ಅಂತ. ವೈಡ್ ಅಲ್ವೇನಪ್ಪ? ಟಚ್ ಅಪ್ ಆಮೇಲೆ ಮಾಡ್ಕೊಳ್ಳ.
ಇರ್ತೀನಲ್ವ?
ಏ ವಾವ್,
ನನಗೆ ಗ್ರೀನು, ನಿನಗೆ ರೆಡ್.
ಸಕ್ಕತ್ತಾಗಿದೆ.
ಅಮ್ಮನ್ಗೆ ಯಾವ ಅಮ್ಮನ್ಗೂ ರೆಡ್ಡಾ? ಇಟ್ಕೋ ಕತ್ತಿಗೆ, ಹೆಂಗೋ ಖಾಲಿ
Thank you, thank you so much. ಬನ್ನಿ.
ಶರು ಶರು, ನಂದಲ್ಲಿ ಸರ ಇದೆ ಕೊಡು ಶರು.
ನಮ್ಮ ಪಾರು ಶುರುವಾದಾಗಿಂದನೂ ಇವ್ರು ನಮ್ಮ ಪಾರು ನೋಡ್ತಾ ಇದ್ದಾರೆ. ಆ್ಯಂಡ್ ಆವತ್ತಿಂದ ಇವತ್ತಿನವರೆಗೂ ಒಂದು ಫೋಟೋಸ್ ಕೊಲಾಜ್ ಮಾಡಿ ಹಾಕೋದಾಗಿರ್ಬೋದು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ವೀಡಿಯೋಸ್ ನಾವು ಸೆಟ್ಟಲ್ಲಿ ಏನು ನಡೀತಿರುತ್ತೆ ಅದನ್ನು ಯಾರಾದರೂ ಯೂಟ್ಯೂಬ್ಗೆ ಹಾಕಿದರೆ ಅದನ್ನು ತೆಗೆದು ರೀಲ್ಸ್ ಮಾಡಿ ಹಾಕೋದು, ಈ ಥರ ಎಲ್ಲ ಮಾಡಿ ನಮ್ಮನ್ನು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you so much, thanks for the love, support, everything.
ಯಾವಾಗಲೂ ಇರುತ್ತೆ ಅಕ್ಕ, ಇನ್ ಮುಂದೇನೂ ಇರುತ್ತೆ ಅಕ್ಕ.
Thank you.
ಎಲ್ಲ ಮೂವಿ ಎಲ್ಲದಕ್ಕೂ.
ನಂದು ಈ ಕಲರು, ಅಕ್ಕಂದು ಈ ಕಲರ್. Thank you. ನಮ್ಮಿಷ್ಟು ನಮ್ಮಿಷ್ಟು ಜನಕ್ಕೂ ಗಿಫ್ಟ್ ತಗೊಂಬ gift ತಗೊಂಬಂದು ಕೊಟ್ಟಿದ್ದಾರೆ.
Thank you. Gift ತಂದಿದ್ದಾನೆ. Thank you.
Thank you. ಏಯ್ ಏಯ್, ಹೊಡಿತೀನಿ ಅಷ್ಟೇ. ನನಗೆ ನಮಸ್ಕಾರ ಎಲ್ಲ ಮಾಡಿದ್ರೆ ಅಕ್ಕನೇ ಅದೇ ನಮಸ್ಕಾರ ಎಲ್ಲ ಮಾಡ.
ನನಗೆ ಅಕ್ಕ ತಾನೇ ನೀವು, ತಮ್ಮಂಗೆ ಆಶೀರ್ವಾದ
ನೋ ನೋ ನೋ, ನಮಸ್ಕಾರ ಪ್ಲೀಸ್.
ಎಳ್ದು ಬಿಸಾಕ್ಬೇಕು ಇವಳನ್ನ, ಎಳ್ದು ಬಿಸಾಕ್ರಿ ಇವಳನ್ನ.
ಪಾರು ನೋಡ್ತಾ ಇದೀನಿ ಇವತ್ತು ಲಾಸ್ಟ್ ಪಾರು. ಬರೀ ಫೋನ್, ಬರೀ ಫೋನ್. ನಾವು ಇವತ್ತಿನ ಸಿಗೋದೇ ಲಾಸ್ಟ್ ಅಂತಂದ್ರೆ ಬರೀ ಫೋನ್ ನೋಡ್ಕೊಂಡು ಕೂತಿದ್ದೀವಿ. ಬೇಜಾರಾಗ್ತಿದೆ ಅದಕ್ಕೆ. ಪಾರು ನೋಡ್ತಾ ಇದ್ದಾರಂತೆ ಫೋನಲ್ಲಿ. ನಾವ್ ಇವತ್ತಿನ ಬಿಟ್ಟು ಯಾವಾಗ ಸಿಗ್ತೀವೋ ಏನೋ. ಪಾರು ನೋಡ್ಕೊಂಡು ಬೇಜಾರಾಗ್ತಿದೆ, ಅದಕ್ಕೆ ನೋಡ್ತಾ ಇದ್ದೀನಿ, ಮುಗೀತಲ್ಲ ಅಂತ. ಮನೆಗೆ ಆಮೇಲೆ ನೋಡಿ. ಮೊದಲೇ
ಅಕ್ಕ, ಈ ವರ್ಷ
ಆಮ್ಯಾಲ ಹಿಡ್ಕೋಬೇಕು ಆಯ್ತಾ? ಮೊದಲು ಮಕ್ಕಳಾಗ್ಬೇಕು, ಆಮ್ಯಾಲ ಬೇಕು ಆಯ್ತಾ? ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಷ್ಟೇ. ಆಮೇಲೆ ಫುಲ್ ಎಲ್ರು ಹಿಂಗ್ ಫ್ರೀ ಸ್ಟೆಪ್ ಮಾಡ್ಬಿಟ್ಟು ಎಂಡಿಂಗ್ ಮಾಡೋದು ಇಷ್ಟೇ.
Two thousand YouTube vlog.
YouTube blog ಮಾಡಿ, ಯೂಟ್ಯೂಬ್ಗೆ.
Yes, it's my mom.
ಹೇಳಿ ಅಲ್ಲ, ಪಾರು ಮುಗೀತಿದೆ, ಏನ್ ಅನ್ಸ್ತದೆ ಹೇಳಿ ಅದನ್ನ.
Paaru rocks, Paaru rocks. ಪಾರು ಮುಗೀತಿದೆ, ವರ್ಡ್ಸೇ ಇಲ್ಲ ಅದನ್ನ ಹೇಳಕ್ಕೆ. ಒಂದ್ ಕಡೆ ಖುಷಿ, ಏನಕ್ಕೆ ಅಂದ್ರೆ it's been such a wonderful journey. ಇನ್ನೊಂದ್ ಕಡೆ ದುಃಖ, ಏನಕ್ಕೆ ಅಂದ್ರೆ ಇವ್ರುಗಳನ್ನ ಎಲ್ಲ ಕಳ್ಕೊಂತಿದೀವ ಅನ್ನೋ ಒಂದು ಬೇಜಾರು. ಬಟ್ ಅದು ಎಲ್ಲರೂ ಹೇಳ್ದಂಗೆ ನಾನು ಹೇಳ್ತಿದ್ದೀನಿ, it is an amazing, amazing, amazing team. Nobody can create it, nobody can destroy it, and nobody can make another team like this. That's for sure. ಅಲ್ಲ, ನಿಮ್ಗನ್ಸಲ್ಲ?
ಹೌದೌದು, ರಿಯಲ್ ವಾಯ್ಸ್ ಕೇಳ್ತಿರಲ್ಲ, ಇವ್ರದೇ ಅದು. ಚೇತನ್ ಸೊಲಗಿ ಅಂತ.
ಹಾಯ್.
ಒಂದ್ಸಲ ಪಾರುದು ಪ್ರೋಮೋ ಯಾವ್ದಾರು ಒಂದು ಹೇಳಿ ಹೇಳಿ ಪ್ಲೀಸ್ ಪ್ಲೀಸ್ ಹೇಳಿ.
ಏನು ಹೇಳಲಿ ಮಾ?
ಅದೇ ಮುಗೀತಾ ಇದೆ ಅಂತೇಳಿ.
ಪಾರು ಇಂದು ಅಂತಿಮ ಸಂಚಿಕೆ ವೀಕ್ಷಿಸಿ, ತಪ್ಪದೇ ವೀಕ್ಷಿಸಿ. ಇದು ಶುಕ್ರವಾರ ಮತ್ತು ಶನಿವಾರ ಮಹಾ ಸಂಚಿಕೆಯೊಂದಿಗೆ.
ಅಂದ್ರೆ ಪಾರು ಮುಗೀತಾ ಇದೆಯಲ್ಲ, ಆ ಒಂದು ಪೈನ್
ಚೇತು, ಪಾರು ಅಂತಿಮ ಸಂಚಿಕೆ ಚಿತ್ರೀಕರಣ ಅಂತೆಲ್ಲ.
ಹೇಗನ್ಸ್ತದೆ ಚೇತನ್ ಸರ್ ಹೇಳಿ? ಇದು ನನ್
ಯೂಟ್ಯೂಬ್ ತುಂಬ ಖುಷಿ ಆಗ್ತಿದೆ. ನಮ್ಮ ಇಡೀ ಒಂದು ಹೋಲ್ ಟೀಮ್ ಒಂದು ಸುಮಾರು ಐದು ವರ್ಷದಿಂದ ನಿರಂತರವಾಗಿ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾ ಬಂದಿದ್ದಾರೆ. ನೀವು ಪ್ರೀತಿ ಪ್ರೋತ್ಸಾಹ ನೀಡಿದ್ದೀರಾ. ಎಲ್ಲರಿಗೂ thank you so much.
ಇಷ್ಟ ದಿವಸ ನೀವು ನನ್ನ ಹತ್ರ ಬೈಟ್ ತಗೋತಿದ್ರಿ, ಇವತ್ತು ನಾನು ಇವ್ರ ಹತ್ರ ಬೈಟ್ ತಗೊಂಡಿದ್ದೀನಿ.
ಇವತ್ತು Thank you Paru.
ಅಮ್ಮ ಅಮ್ಮ ನೀವು
ಪುಟಾಣಿ ಅಂಡ್ ಪಾರು.
ಎಲ್ಲರೂ ಬಂದ್ರ ಹೋಗ್ಲತ್ಲ ಕೈ ಆದ್ರೂ
ಅಮ್ಮ ಅಮ್ಮ ಪುಟಾಣಿ ಪಾರು.
ಎಲ್ಲ ಮುಟ್ಕೊಳ್ಳಿ,
ಗಣಿ.
ಹಾ, ಎಲ್ಲ ಮಂಗಳಾರತಿ ತರ.
ಎಲ್ಲ ಮುಟ್ಕೊಳ್ಳಿ, ಹೌದು ಎಲ್ಲ ಮುಟ್ಕೊಳ್ಳಿ. ಓಕೆ.
ಮಾಮ ಅಂತ ಹೇಳ್ಬಿಡಿ.
ಗುಬ್ಬಿ ಮುಟ್ಬಾರ್ದು ಇದು. ಅದು ಅದು ಸೀನಲ್ಲಿ ಐತದ ಈಗ ಅದು.
ನಿಂಗೆ ಇವಾಗ ಇನ್ನೊಂದ್ ಬೇಕಾ? ಕಟ್ ಮಾಡ್ಕೊಟ್ಬಿಡಿ ಅವಳಿಗೂ.
ಹೌದಾ? ಲೈಫ್ ನಮಗೆ, ಯಾಕಂದರೆ ಪಾರು ನಮ್ಮ ಜೀವನನ ಕಟ್ಕೊಡ್ತಿದ್ದು. ನಾವು ಅದಕ್ಕೆ ಮುಂಚೆ ಏನೇ ಕೆಲಸ ಮಾಡಿರ್ಬೋದು, ಏನೇ ಇರ್ಬೋದು, ನಮ್ಗೆ ಖಂಡಿತವಾಗ್ಲೂ ಇದಕ್ಕೆ ಕೊಟ್ಟಂಥ ಐಡೆಂಟಿಟಿ ಇವತ್ತವರೆಗೂ ನಾವು ಜೀವನ ಮಾಡ್ತಾ ಇದ್ದೀವಿ. And we will always be thankful to Paaru and especially all technicians and all actors, because initial ಒಂದಷ್ಟು ಜನ ದಿನ ನಾವುಗಳಿದ್ವಿ ಅನ್ನೋದು ಬಿಟ್ಟರೆ ಇದನ್ನು ನಡೆಸ್ಕೊಂಡು ಹೋಗಿರೋದು ನೀವುಗಳು. And I should thank especially these actors, ಯಾಕಂದರೆ ಈ ಥರದ ಒಂದು ಒಗ್ಗಟ್ಟು, ಈ ಥರದ ಒಂದು ಮನೆತನ ನಾನು ನೋಡೇ ಇಲ್ಲ ನಾನು. ಯಾಕಂದರೆ ನಾನು ಎಷ್ಟೋ ಸೀರಿಯಲ್ಗಳು ಮಾಡಿದ್ದೀನಿ, ತುಂಬ ಅಪರೂಪ, ಅಪರೂಪದಲ್ಲಿ ಅಪರೂಪ ಈ ಥರ ಸಿಗೋದು. It was completely family, because ಇಲ್ಲಿ ಜಗಳಗಳಿಲ್ಲ ಅಂತಿಲ್ಲ, ಮನಸ್ತಾಪಗಳಿಲ್ಲ ಅಂತಿಲ್ಲ, ಎದ್ರ ಬದ್ರ ಮಾತಾಡಿರೋದಿಲ್ಲ ಅಂತಿಲ್ಲ. ಬಟ್ ಇದುವರೆಗೂ ಈ ಪಾರು ಸೆಟ್ಟಿಂದ ಆಚೆ ಹೋಗಿಲ್ಲ. That was the best part. ಏನೇ ಇದ್ರೂ ಇಲ್ಲೇ ಆಗೋದು, ಇಲ್ಲೇ ಕಿತ್ತಾಡಿದ್ವು, ಇಲ್ಲೇ ಸರಿ ಹೋಯ್ತು. And Vinaya ma'am, she was always a mentor.
ಅಯ್ಯೋ,
Even team ನಡೆಸ್ಬೇಕಾದ್ರೆ ನಮಗೆಲ್ಲ ತೊಂದರೆ ಆದಾಗೂ ಒಂದು ಮೂರ್ನಾಲ್ಕು ಸತಿ ನಾವು ಮಾತಾಡಿದ್ದಿದೆ, ಮೇಡಮ್ ಹಿಂಗಾಗಿದೆ, ಏನು ಮಾಡಬೇಕು ಅಂತ. ಅವ್ರು ಅಡ್ವೈಸ್ ಮಾಡಿದ್ದಾರೆ, ಇಲ್ಲ ಈ ಥರ ಹ್ಯಾಂಡ್ಲ್ ಮಾಡಿ ಅಂತ. ಆ್ಯಂಡ್ ಡೆಫಿನೆಟ್ಲಿ ಅವರು ಪಾರು ಸೀರಿಯಲ್ಗೆ she was like mother, ತಾಯಿ ಥರ. ಅಟ್ಲೀಸ್ಟ್ ನಾವಂತೂ ಅದೇ ಥರ ನಮ್ಗೇನಾರ ಸಮಸ್ಯೆ ಬಂದಾಗ, ಇನ್ನೊಂದು ಬಂದಾಗ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಹೌದು.
And once again I thank everybody for giving us life. ಇದನ್ನ ಮುಂದೆ ಹೆಂಗೆ ನಡ್ಸ್ಕೊಂಡು ಹೋಗ್ತೀವಿ ಅದು ನಮಗೆ ಬಿಟ್ಟಿದ್ದು. ಬಟ್ ಖಂಡಿತವಾಗ್ಲೂ ನೀವೆಲ್ಲರೂ ಕಷ್ಟಪಟ್ಟು ನಮ್ಮ ಜೀವನ ಕಟ್ಕೊಟ್ಟಿದ್ದೀರಾ. ನಿಮಗೆ ಪರ್ಸ್ನಲಿ ಹೆಂಗೆ ವರ್ಕ್ ಆಗಿದೆ, ಎಷ್ಟು ವರ್ಕ್ ಆಗಿದೆ ಅನ್ನೋದಕ್ಕಿಂತ ಅತಿ ಹೆಚ್ಚಿನ ಲಾಭ ತೊಗೊಂಡಿರೋದು ನಾನು ಮತ್ತು ಇವಳು.
ಹೌದು.
Thank you very much from bottom of my heart.
ಇದ್ರ ಒಂದು ಹೇಳ್ತೀನಿ, ಬರೀ ಲಾಭ ಅಂತ ಮಾತ್ರ ಹೇಳ್ಬೇಡಿ, ಇದ್ರಲ್ಲಿ ಬೇಕಾದಷ್ಟು ರಿಸ್ಕ್ ಕೂಡ ಇತ್ತು. ಆ ರಿಸ್ಕ್ ಕೂಡ ತಗೊಂಡಿದ್ದೀರಿ ನೀವು, ಆದ್ರಿಂದ ಮಾತ್ರ ನಿಮಗೆ ಲಾಭ ಬರೋದಕ್ಕೆ ಸಾಧ್ಯ ಆಯ್ತು. ಓಕೆ,
ಇನ್ನೂ ಒಂದೇನು ಹೇಳ್ಬೇಕಂತಂದ್ರೆ, ಇವನು ಆಗ್ಲೇ ಹೇಳ್ದಂಗೆ ಇದು ಇಲ್ಲಿ ತುಂಬಾ ಜಗಳಗಳು, ಗಲಾಟೆ ಏನೇ ಆದ್ರೂ ಯಾವತ್ತೂ ಅದು ಪ್ರಾಜೆಕ್ಟ್ ಮೇಲೆ ಎಫೆಕ್ಟ್ ಆಗಿಲ್ಲ.
Thank you madam.
That is the best part. ಅದು ಅಂದ್ರೆ ವಾರಿಯರ್ಸ್ ತರ ಬಂದು ನಿಲ್ಲೋರು ಎಲ್ಲರೂ.
ಹೌದು.
ಏನೇ ಆಮೇಲೆ ಇವರಿಲ್ಲ ಅವರಿಲ್ಲ, ನನ್ನ ಕತೆ ಚೇಂಜ್ ಮಾಡ್ಕೊಡಿ, ಅದ್ ಮಾಡ್ಕೊಡಿ, ಇಲ್ಲವೇ ಇಲ್ಲ. ಈ ಶೋನಲ್ಲಿ ನಾನು ಕೇಳಿದ್ದೇ ಇಲ್ಲ. ಯಾವಾಗ್ಲೋ ಒಂದ್ಸತಿ ಅದು ಸಿಚುವೇಶನ್ ಬಂದಿರೋದು. ಬಟ್ ಫಿಕ್ಸ್ಡ್ ಡೇಟ್ ಅಂದ್ರೆ ಎಲ್ಲರೂ ಆ ಫಿಕ್ಸ್ಡ್ ಡೇಟ್ಗೆ ರೆಡಿ ಆಗಿರೋರು. ಹೆಂಗ್ ರೆಡಿ ಆಗಿರೋರು ಅಂದ್ರೆ they were ready like warriors. So ಇದು ಅಂದ್ರೆ ಇದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ, ನಮ್ಗೆ ನಮ್ಮಿಬ್ಬರಿಗೂ ಪರ್ಸ್ನಲಿ ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರು ನಮಗೆ ಒಂದು ಪಿಲ್ಲರ್ ಥರ ನಿಂತಿದ್ದಾರೆ. ಆ್ಯಂಡ್ ಇದು ಆ, ಗೊತ್ತಿಲ್ಲ ಅದು ಹೆಂಗೆ ಅಂತ, ಗಾಡ್ಸ್ ಕ್ರಿಯೇಷನ್, ಅದು ಏನಾಯ್ತೋ, magic. This is really a magic. And ನಮ್ಮ ಎಕ್ಸ್ಪೀರಿಯನ್ಸ್ ಈ ಟೀಮ್ ಬಗ್ಗೆ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. So we will never forget this team. I hope you will also not forget. So we will keep this memories. ಅಂದರೆ ಇದೊಂಥರ ನನಗೆ I am becoming very emotional. ತುಂಬ ಭಾವುಕರಾಗ್ತೀವಿ. ಎಷ್ಟೋ ಸತಿ ನಾವುಗಳು ಮೀಟ್ ಮಾಡಿಲ್ಲ ಅಂದರೂ ಸಿಕ್ಕಿದಾಗ ಒಬ್ಬರ ಕಿವಿ ಒಬ್ರು ಕಚ್ಕೊಂತಿರ್ತೀವಿ, ಅವರ್ಸ್ ಟುಗೆದರ್ ಮಾತಾಡ್ತಿರ್ತೀವಿ, ಏನೇನೋ ಡಿಸ್ಕಸ್ ಮಾಡ್ಕೊಂತೀವಿ ಅಂದರೆ.
ಅಲ್ಲ, ಅದರಲ್ಲಿ ಬೆಸ್ಟ್ ಪಾರ್ಟ್ ಅಂದರೆ ಇವ್ರದ್ದು ಅವ್ರದ್ದು ಕಾನ್ವರ್ಸೇಷನ್. ನಾನು ದೇವರನ್ನೇ ಕೈ ಮುಗಿದು ಕಾಲು ಮುಗಿದ್ಬಿಟ್ಟಿದ್ದೀನಿ. ಟೂ ಅವರ್ಸ್, ತ್ರೀ ಅವರ್ಸ್ ಮಾತು ಮಾತು ಒಂದು ಏನು ಏನು ಅಷ್ಟೊಂದು ಮಾತಾಡ್ತೀನಿ, ಏನೋ ಮಾತಾಡ್ತಾ ಇದ್ರು ಅವರು, ಮಾತಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಆ್ಯಂಡ್ not that ದಿನಾಗ್ಲೂ ಅಲ್ಲ, ಒನ್ಸ್ ಇನ್ ವೈಲ್ ಯಾವಾಗ ಒಂದ್ಸತಿ ಫೋನ್ ಬಂತು ಅವ್ರದ್ದು ಅಂದರೆ ಮುಗ್ದೋಯ್ತು, ಇನ್ ಟೂ ಅವರ್ಸ್ ಇವ್ಳು ಸಿಗಲ್ಲ ನನಗೆ ಅಂತ.
So that is a bonding what we share with everybody here. And please ನಾನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ನೀವುಗಳು ಎಲ್ಲಿ ಹಿಂಗೆ ಹೋದ್ರೂ ಇದೇ ಥರನೇ ಇರಿ ಅನ್ನೋದು ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟ್. Because it is ಏನಕ್ಕೆ ಅಂದರೆ, ನಿಮ್ಮನ್ನು ಬೇರೆಯವ್ರ ಇದು ಸೀರಿಯಲಲ್ಲಿ ಹಾಕ್ ಕರ್ಕೊಂಡಾಗ they will know that, ಅಂದರೆ ಎಷ್ಟು ಈಸಿಯಪ್ಪ ಇವ್ರ ಜೊತೆ ಕೆಲಸ ಮಾಡೋದು ಅಂತ. It is it ಅಂದರೆ ಅದೊಂದು ಐಡೆಂಟಿಟಿ ಥರ ಆಗುತ್ತೆ. That is a ನನಗಂತಲ್ಲ, ನೀವು ಕೆಲಸಕ್ಕೆ ಅಂತ ಮಾಡ್ತಿರೋ ಒಂದು ಸಣ್ಣ, sorry, I'm becoming very emotional, ಕೆಲಸಕ್ಕೆ ಅಂತ ಮಾಡ್ತಿರೋ ಒಂದು ಸಣ್ಣ ಇದು ಅದು ನೀವು ಕ- ಒಂದು ಗೌರವ ಅದು.
ಒಂದೇ ಒಂದು ಮಾತಲ್ಲಿ ಹೇಳೋದಾದ್ರೆ ಇರ್ಲಿ ಇರ್ಲಿ ಇರ್ಲಿ, ಹೇಳಿ ಹೇಳಿ.
ಅದಕ್ಕೋಸ್ಕರ ನೀವು ಹಿಂಗೆ ಇರಿ, ಯಾರೂ ಚೇಂಜ್ ಆಗಬೇಡಿ. And I would always love to work with you guys any day, any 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 time of the ಇದು.
Paru ಥರದ ಟೀಮ್ ಸಿಕ್ಕಿದ್ರೆ ಈ ಥರದ ಹತ್ತು ಪ್ರಾಜೆಕ್ಟ್ ಒಟ್ಟಿಗೆ.
ಯಾ, ಮಾಡ್ಬೋದು ನಾವು ಅಂದರೆ.
ಯಾಕಂದ್ರೆ ಅಬ್ಸಲ್ಯೂಟ್ಲಿ ಝೀರೋ ತಲೆನೋವು ಇರುವಂಥ ಏಕೈಕ ಶೋ ಇದು. Not for producer, even for the channel.
ಹೌದು.
ಇವತ್ತಿನವರೆಗೂ ಚಾನಲಿಂದಾಗಲಿ ಇನ್ನೊಂದಾಗಲಿ ಪಾರುಲ್ ಇದಾಯಿತು, ಇದ್ರದ್ದೇನೋ ಪ್ರಾಬ್ಲಮ್ ಇದೆ, ನೀವು ಒಂದ್ಸತಿ ಮಾತಾಡ್ತೀರಾ, ಬಂದೇ ಇಲ್ಲ ಅದು, ನೆವರ್.
ಯಾ.
ಆ್ಯಂಡ್ ಇಷ್ಟು ಪ್ರೀತಿಸುವಂಥ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸು ಪ್ರೀತಿಸೋದನ್ನೆಲ್ಲ, they were very highly professional.
I miss them so much, especially Vinaya ma'am. ಎಲ್ಲರೂ ಅಷ್ಟೇ, ಬಿಟ್ಟಿರೋಕ್ಕಾಗೋದೇ ಇಲ್ಲ. So thank you so much. I got such a beautiful opportunity.
Thank you.
So.
ನಾವು.
ಐದೂವರೆ ವರ್ಷಗಳ ಕಾಲ ನಮ್ಮ ಸುಖ, ಸಂತೋಷ, ದುಃಖದಲ್ಲಿ ನೀವು ಭಾಗಿಗಳಾಗಿದ್ದೀರಿ. ನಾವು ಕಲಿತ ಪಾಠ ನಿಮಗೂ ಒಂದು ಸಂದೇಶ.
Three cheers to Paru. Hip hip. Hip hip. Hip hip.